ಓಕೆ, ನಮಸ್ಕಾರ. ಭಾಗ ಮೂರನ್ನು ಮತ್ತೆ ಮುಂದುವರಿಸ್ತಾ ಇದ್ದೇನೆ. ಹಿಂದಿನ ಭಾಗದಲ್ಲಿ ಮಾತಾಡ್ತಾ ಇದ್ವಿ ಗದಗ ಜಿಲ್ಲಾ ಮುಂಡರಗಿ ತಾಲೂಕು ವಿಠಲಾಪುರದ ಬಗ್ಗೆ. ಜನ ಜಗಳ ತೆಗೆದ್ರು. ಕೊನೆಗೆ ಏನು ಮಾಡಿದ್ರು ಅಂದ್ರೆ, ಯಾವ ಥರ ಮಾಡಬೇಕು, ಸ್ಟಾಪ್ ವಾಚ್ ಹಚ್ಬೇಕು, ಅದ್ರ ಬಗ್ಗೆ ನಾನು ಸ್ಟಾರ್ಟಿಂಗ್ನಲ್ಲೇ ಹೇಳಿದೆ.
ಹಾಂ,
ಬಟ್ ಅವ್ರಿಗೆ ಏನಾಗ್ಬಿಡ್ತೈತಿ, ಒಬ್ಬ ವಿಡಿಯೋ ಮಾಡಕ್ಕೆ ಬಂದಿರತಕ್ಕಂಥ ಕೂಡ ಸಲಹೆಗಳನ್ನು ತಗೊಂಡ್ರೆ ನಮ್ಮ ರೆಸ್ಪೆಕ್ಟ್ ಎಲ್ಲಿ ಹೋಗುತ್ತೋ ಅಂತ ಕಮಿಟಿ ಅವ್ರು ತಿಳ್ಕೊಂಡ್ರು.
ಅವರು ಅಲ್ಲಿ ಇದ್ದಂಥ ಕಮಿಟಿ ಅವರು
ಹಾಂ, ಯಾವ ರೀತಿ ಹಚ್ಚಬೇಕು ಅಂತಕ್ಕಂಥದ್ದು ಗೊತ್ತಿಲ್ಲ. ಆಮೇಲೆ ಎಲ್ಲರದು ವಿಡಿಯೋಗಳು ಹೇಗಿಲ್ಲ, ನೀವು ಅಡ್ವಾನ್ಸ್ ಆಗಿ ಮಾಡಿದೀಯಾ, ನೀನು ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ವಿಡಿಯೋದವ್ರಿಗೆ ಆರೋಪ ಮಾಡಿದಾಗ ಅಪವಾದ ಬಂತು.
ನಿಮ್ಮ ಮೇಲೆ ಅಪವಾದ ಬಂತು.
ಒಂದನೇ ವಿಡಿಯೋನು ಸಾರಿ ಹೊಡೆದಾಗ ವಿಷಲ್ ಹೊಡೆದದ್ದು ಅದರೊಳಗೈತಿ. ವಾರ್ನಿಂಗ್ ವಿಷಲ್ ಅಂತೂ ಕೊಟ್ಟೆ ಇಲ್ಲ, ಒಂದೇ ಸಾರಿ ಸಾಕ್ಬಿಡು ಅಂತ ಹೇಳಿಬಿಟ್ಟಿರಿ, ಅವರು ಸಾಕ್ಬಿಟ್ಟಾರ.
ಹಾಂ
ಅಷ್ಟು ವಿಡಿಯೋ ಐತೆ ಅಂದಮೇಲೆ ನಾನು ಹೆಂಗೆ ಅಡ್ವಾನ್ಸ್ ಮಾಡ್ತೀನಿ ಅಥವಾ ಲೇಟ್ ಮಾಡಿ ಮಾಡೋಕೆ ಸಾಧ್ಯತೆ ಐತಿ ಅಂದಾಗ ಜನ ಎಲ್ಲ ನನ್ನ ಬೆಂಬಲಕ್ಕೆ ನಿಂತ್ಕೊಂಡಾಗ ಸ್ಪರ್ಧೆ ನಡೆಸಿ ಎಂಟತ್ತು ಟೀಮ್ ಮುಗ್ದಿದ್ದು.
ಹಾಂ,
ಹೊಳ್ಳಿ ಅವ್ರಿಗೆ ಮತ್ತೊಮ್ಮೆ ಹಾಡೋಕೆ ಅವಕಾಶ ಕೊಡಬೇಕಾಯ್ತು.
ಓಹೋ, ರಿಪೀಟ್ ಮತ್ತೆ ಅವ್ರಿಗೆ ಹಾಡ್ಸೋದು.
ಹೊಳ್ಳಿ ಹೌದು, ಮತ್ತೆ ಹೊಳ್ಳಿ ಅವ್ರಿಗೆ ಹಾಡೋಕೆ ಅವಕಾಶ ಹೊಳ್ಳಿ ಒಂದೇಲಿಂದ ಸ್ಟಾರ್ಟ್ ಮಾಡಿದರು.
ಹಾಂ ಹ್ಞೂ
ಆವಾಗ ಸ್ಟಾಪ್ ವಾಚ್ ಹಚ್ಚಿ ಯಾವ ರೀತಿ ಟೈಮ್ ಮೇಂಟೈನ್ ಮಾಡಬೇಕು ಅನ್ನೋದನ್ನು ಮಾಡಿಕೊಂಡ್ರು.
ಹಾಂ
ಕಮಿಟಿಯವ್ರು ಏನಂತಾರ, ನೋಡ್ರಿ ನಮಗಂತೂ ಏನೂ ಗೊತ್ತಿಲ್ಲ, ನಮಗೇನೂ ಗೊತ್ತಿಲ್ಲ ಅಂತ ಹೇಳಿ ಬಹುಮಾನ ಕೊಡೋದಕ್ಕೆ ಏನೇನು ಬೇಕು ವ್ಯವಸ್ಥೆ ಮಾಡ್ಕೊಂಡಿವಿ, ಊಟ ತಿಂಡಿ ವ್ಯವಸ್ಥೆ ಮಾಡ್ಕೊಂಡು ಸೌಂಡ್ ಸಿಸ್ಟಮ್ಗೂ ವ್ಯವಸ್ಥೆ ಮಾಡೀವಿ, ಇಷ್ಟು ಬಿಟ್ಟರೆ ನಮಗೂ ಗೊತ್ತಿಲ್ಲ, ಅದನ್ನು ಹೆಂಗೆ ಬಗೆಹರಿಸ್ತಾರೆ ಬಗೆಹರಿಸ್ತಾರೆ ಅಂತ ಅವ್ರು ನಮಗಂತಾರೆ,
ಹಾಂ ಹಾಂ ನೀವು ನಿಮಗೆ ಅವರು ಗಮನಕ್ಕೆ ತೊಗೊಂಬ.
ಹೇಳ್ತಾರೆ.
ಹಾಂ
ಅದು ಹೆಂಗೆ ಹೆಂಗೆ ಮಾಡ್ತೀರ ಅದು ನಿಮಗೆ ಬಿಟ್ಟಿದ್ದು. ಬಹುಮಾನ ಅವ್ರು ಯಾರಿಗೆ ಕೊಡು ಅಂತಾರೆ ಅವ್ರಿಗೆ ನಾವು ಕೊಡ್ತೀವಿ ಅಷ್ಟು ಅಂದಾಗ ಆ ಜಡ್ಜ್ ಇದ್ದವಂಥವ್ರಿಗೆ ಅಸಲಿಗೆ ಗಾಯಕರು ಅಲ್ಲ ಅವರು, ಅವರು ಹೆಂಗೆ ತೀರ್ಮಾನ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ.
ಹಾಂ
ಹಿಂಗಾಗಿ ಅಲ್ಲೂ ಒಂದು ಕಡೆ ಸಮಸ್ಯೆ ಆಯ್ತು. ಇನ್ನು ಅಲ್ಲಿ ಬಿಟ್ಟರೆ ನೆಕ್ಸ್ಟ್ ಮೊನ್ನೆ ಹಲಗತ್ತಿನಲ್ಲಿ ನೋಡಿದ್ವಿ.
ಹಾಂ
ಹಲಗತ್ತಿನಲ್ಲಿ ನಾವು ಏಳುವರೆ ಎಂಟು ಗಂಟೆ ಹಂಗೆ ಹೋದಾಗ ಎರಡು ಮೈಕ್ ಇಟ್ಟಾರ, ಬಿಟ್ರೆ ಮತ್ತೇನೂ ಇಲ್ಲ.
ಹಾಂ
ಇಲ್ರಿ ಎರಡು ಮೈಕ್ ನಡೆಯಂಗಿಲ್ಲ ಅಂದ್ರೆ ನಾವೇನು ಮಾಡ್ರಿ, ಇಬ್ರು ಹಾಡ್ದಾಗ ಹಿಂದಾಡೋರು ಮುಂದಾಡೋರು ಮುಗಿದು ಹೋತಲ್ಲ ಅಂತಾರ.
ಹ್ಞೂ
ಕಮಿಟಿ ಅವರಿಗೆ ನಾವು ಹೇಳಿದ್ವಿ, ಇಲ್ರಿ ಇಷ್ಟು ಮೈಕಿನ ಮೇಲೆ ನಡೆಯಂಗಿಲ್ಲ, ಆರು ಮೈಕ್ಗಳು ಬೇಕಾಗ್ತಾವು ಅಂದಾಗ, ಇಲ್ರಿ ಮತ್ತೆ ಈಗ ಹೆಂಗೆ ಮಾಡೋದು, ಇದ್ದದ್ರ ಮೇಲೆ ಬಗೆಹರಿಸ್ರೆ. ಇದ್ದದ್ರ ಮೇಲೆ ಬಗೆಹರಿಸೋದು ಅಂದ್ರೆ ಹೆಂಗೆ?
ಅದು ಆಗಂಗಿಲ್ಲ, ಸ್ಪರ್ಧೆ ಆಗಂಗಿಲ್ಲ ಅದು.
ಇದ್ದದ್ರ ಮೇಲೆ ಬಗೆಹರಿಸಬೇಕು ಅಂದ್ರೆ ಹೆಂಗೆ ಹೆಂಗೆ ಬಗೆಹರಿಸಬೇಕು ಅಂದ್ರೆ ಮತ್ತೆ ಈಗ ಏನು ಮಾಡೋದೈತ್ರಿ, ಹೊತ್ತು ಮುನಿಗೈತಿ. ಹೊತ್ತು ಮುನಿಗೈತೆ ಸ್ಪರ್ಧೆ ಕ್ಯಾನ್ಸಲ್ ಮಾಡ್ರಿ, ಬಂದಿರ್ತಕ್ಕಂಥವ್ರು ಅಕಸ್ಮಾತ್ ಯಾರ್ಯಾರು ಬರ್ತಾರ ಅವ್ರಿಗೆ ಗಾಡಿ ಚಾರ್ಜ್ ಕೊಟ್ಟು ಹೊಳೆ ಕಳಿಸಿಬಿಡ್ರಿ, ಸ್ಪರ್ಧೆ ರದ್ದು ಮಾಡಿಬಿಟ್ಟು ಹೊಳೆ ಕಳಿಸಿಬಿಡ್ರಿ.
ಹ್ಞೂ ಹ್ಞೂ ಹಾಂ, ಅದಕ್ಕೆ ಅವ್ರು ಏನಂದ್ರು?
ಅಂದಾಗಿಲ್ರಿ ಹಂಗಾರ ನಾವು ರಾಮದುರ್ಗದಿಂದ ತರಿಸ್ತೀವಿ ಅಂತಂದು ನಾಲ್ಕು ಮೈಕಿನ ವ್ಯವಸ್ಥೆ ಮಾಡಿದರು.
ಹ್ಞೂ ಹೌದು
ಒಂದು ಮೈಕನ ನಿರ್ಣಾಯಕರಿಗೆ ಕೊಟ್ಟರು, ಮೂರು ಮೈಕಿನ ಮೇಲೆ ಇಲ್ಲಿ ಸ್ಟೇಜ್ ಮೇಲೆ ನಡೆಸುವಂಥ ಪ್ರಯತ್ನ ಮಾಡಿದ್ರು. ಹಂಗೋ ಹಿಂಗೋ ನಡೀತು ಕಾರ್ಯಕ್ರಮ ಕೂಡ. ಅವರಿಗೆ ರೂಪುರೇಷೆ ಗೊತ್ತಿಲ್ಲ, ರೂಪುರೇಷೆ ಗೊತ್ತಿಲ್ಲ ಅನ್ನೋದ್ರ ಜೊತೆಯಲ್ಲಿ ಇನ್ನೊಂದು ಅಲ್ಲಿ ಏನಾಗುತ್ತೆ, ಪ್ರತಿಯೊಬ್ಬರು ಪ್ರತ್ಯಕ್ಷವಾಗಿ ಇದ್ದಂಥವ್ರು ಅದಾರ, ಪರೋಕ್ಷವಾಗಿ ಇದ್ದಂಥವ್ರು ಅದಾರ.
ಹೌದು
ಅವ್ರನ್ನ ಪರಿ ಅಟ್ಲೀಸ್ಟ್ ಸ್ಟೇಜ್ ಮೇಲೆ ಜಡ್ಜರು ಕುಂದಿರ್ಸ್ಯಾರಂದ್ರೆ ನಿರ್ಣಾಯಕರಿಗೆ ಒಂದು ಹಾರ ಹಾಕಬೇಕು ಅನ್ನುವಂಥ ಒಂದು ಸಾಮಾನ್ಯ ವಿಚಾರ ಕೂಡ ಅವರಲ್ಲಿ ಇರಲಿಲ್ಲ.
ಹ್ಮ್
ನಾನು ಕಂಡಂಗ ನಿರ್ಣಾಯಕರನ್ನ ಕರೆಸಿದ್ದೀವಿ, ನಿರ್ಣಾಯಕರು ಯಾರು, ಅವರು ಏನು ಅರ್ಹತೆ ಪಡ್ಕೊಂಡು ಈ ಸ್ಟೇಜಿಗೆ ಬಂದಾರ.
ಹೌದು.
ನಾಳೆಗೂ ನಾನು ಆ ಸ್ಟೇಜ್ ಮೇಲೆ ಕೂತ್ಕೊಳ್ಳೋಕ್ಕಾಗಲ್ಲ. ಅಲ್ಲಿಗೆ ಬರ್ಬೇಕಾದ್ರೆ ಹಂತ ಹಂತವಾಗಿ ಬೆಳೆದು ಬಂದಿರ್ತಾರೆ. ಅವ್ರಿಗೆ ಕನಿಷ್ಠ ಪಕ್ಷ ಒಂದು ಸನ್ಮಾನ ಮಾಡಬೇಕು ಅನ್ನುವಂಥ ವಿಚಾರವನ್ನು ಕೂಡ ರಾಮದುರ್ಗ ತಾಲೂಕಿನ ಹಲಗತ್ತಿ ಅವರಿಗಿಲ್ಲ. ಜೊತೆಗೆ ಜಡ್ಜಸ್ಸನ್ನು ಕರೆಸ್ತಾರೆ, ಇನ್ನಿಬ್ರು ಎಕ್ಸ್ಟ್ರಾ ಬಂದಿರತಕ್ಕಂಥವ್ರನ್ನು ಕೂಡ ಏನೋ ಒಂದು ಮಾತಾಡಿಸುವಂಥ ಒಂದು ವಿಚಾರನೂ ಕೂಡ ಮಾಡಲಿಲ್ಲ.
ಇಲ್ಲ.
ಅಲ್ಲಿ ಅವ್ರಿಗೆ ಆ ವಿಚಾರ ಇಲ್ಲ ಅನ್ನೋದಕ್ಕಿಂತ ಹೆಚ್ಚಿಗೆ ಅವ್ರನ್ನ ಅಮಾಯಕರು ಅಂತ ನೆನಬೇಕಾಗತ್ತೆ.
ಹ್ಮ್
ಅವರು ಪೂರ್ವ ನಿಯೋಜಿತವಾಗಿ ಯಾರ್ಯಾರನ್ನಾರ ಕೇಳಬೇಕಾಗಿತ್ತು, ಅವ್ರು ಸರಿಯಾದ ಮಾರ್ಗದರ್ಶನ ಮಾಡಿದ್ರೋ ಇಲ್ಲೋ ಗೊತ್ತಿಲ್ಲ. ಹಾಗಾಗಿ ಹ್ಯಾಂಡ್ಬಿಲ್ನಲ್ಲಿ ಪ್ರಿಂಟ್ ಮಾಡ್ಯಾರ ಅಂತಂದ್ರು ಕೂಡ ಕಾಂಟ್ಯಾಕ್ಟಿಗೆ ಒಂದು ನಂಬರ್ ಹಾಕಿಲ್ಲ.
ಹಾಂ
ಅದು ಕಾರ್ಯಕ್ರಮ ಐತೋ ಇಲ್ಲೋ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ. ಯಾರೋ ಒಂದು ಪ್ರಿಂಟ್ ಮಾಡಿ ಹಾಕ್ಯಾರ, ಫೇಕ್ ಹಾಕ್ಯಾರ. ಎಸ್, ಸಿದ್ದಾರೂಢ್ರ ಮಕ್ಕಳು ಆ ಥರ ಮಾಡಂಗಿಲ್ಲ.
ಹ್ಮ್ ಹೌದು.
ಹಾಗಾಗಿ ಅದು ಸತ್ಯ ನಡೀತೈತಿ. ಆ ಥರ ಸಿದ್ದಾರೂಢ್ರ ಹೆಸರ ಮೇಲೆ ಯಾರೂ ಈ ರೀತಿ ಮಾಡೋಕ್ಕಾಗಂಗಿಲ್ಲ. ಆ ಕಾರ್ಯಕ್ರಮ ಇರುತ್ತಾ ಹೋಗೋಣ ಅಂದ್ರೆ ಅವ್ರ ಕಾಂಟ್ಯಾಕ್ಟ್ ಯಾರನ್ನ ಮಾಡ್ಬೇಕು ಅಂತೂ ಗೊತ್ತಿಲ್ಲ. ಕೊನೆಯವರೆಗೂ ಕಮಿಟಿಯವರು ಯಾರು ಅಂತಾನೆ ಗೊತ್ತಾಗ್ಲಿಲ್ಲ ಅಲ್ಲಿ ಇರ್ತಕ್ಕಂಥ ಜನರಿಗೆ.
ಹೌದು ಹೌದು.
ಬಂದರು ಸ್ಟೇಜ್ ಮೇಲೆ ಅಡ್ಡಾಡಿದ್ರು, ನೀವು ಕಮಿಟಿ ಅಲ್ರಿ ಅವರು.
ಹ್ಮ್
ಮತ್ತು ಅವ್ರು ಬಂದ ತಕ್ಷಣ ಇಲ್ರಿ ನಾವಲ್ರಿ ಅವ್ರು ಎಲ್ಲ ಅವ್ರ ಕೈಯಾಗ, ಯಾರ ಕೈಗೆ ಏನಿತ್ತು ಗೊತ್ತಿಲ್ಲ. ಟೋಟಲಿ ಕಾರ್ಯಕ್ರಮ ಬಂದಿರ್ತಕ್ಕಂಥ ಊಟದ ವ್ಯವಸ್ಥೆ ಮಾಡ್ಸ್ಯಾರ, ಅದು ಎಲ್ಲೋ ಐತಿ.
ಹ್ಮ್
ಊಟದ ವ್ಯವಸ್ಥೆ ಮಾಡ್ಸ್ಯಾರ, ಬಟ್ ಅದು ಇರೋ ಜಾಗ ಬೇರೆ, ಕಾರ್ಯಕ್ರಮ ನಡೀತಕ್ಕಂಥ ಜಾಗ ಬೇರೆ. ಹಿಂಗಾಗಿ ಕಲಾವಿದರ ಊಟದ ಒಂದು ಸ್ವಲ್ಪ ಅಸ್ತವ್ಯಸ್ತ ಆತು. ಅಡಿಗೆ ಐತಿ, ಊಟಸಕ್ಕೆ ವ್ಯವಸ್ಥೆ ಸರಿ ಆಗಲಿಲ್ಲ. ಈ ಥರನಾಗಿರ್ತಕ್ಕಂಥದ್ದು ಐತಿ. ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಬೇಕಾದ್ರೆ ಆ ಕಾರ್ಯಕ್ರಮದ ಬಗ್ಗೆ ಸಂಪೂರ್ಣ ತಿಳುವಳಿಕೆ ಇರ್ತಕ್ಕಂಥವ್ರು ಯಾರದಾರ? ಆಯೋಜನೆ ಇವತ್ತು ನಾನು ಮಾಡ್ಬೇಕಂದ್ರೆ ಯಾರನ್ನು ಕೇಳಿ ಮುಂದುವರಿಬೇಕು ನಾನು?
ಈಗ ನೋಡ್ರಿ, ಭಜನಾ ಸ್ಪರ್ಧೆ ಮಾಡ್ಬೇಕಾರ ಮುಂಚಿತವಾಗಿ ಸುಮಾರು ಒಂದು ತಿಂಗಳ ಪರ್ಯಂತರ ಅದರ ಬದಲು ಅಡ್ವಾನ್ಸ್ ನಾವು ಅದನ್ನು ಪ ತಯಾರಿ ನಡೆಸಿದೇವು ಅಂದ್ರೆ ಅದು ಒಂದು ಸೂಕ್ತವಾದ ಮಟ್ಟಿಗೆ ಬರ್ತೈತೆ ಅದು.
ಹಾಂ, ಬರ್ತೈತಿ.
ಈಗ ನಾನು ಇಲ್ಲಿ ಹಲಗತ್ತಿ ಕಾರ್ಯಕ್ರಮದ ಕೇಳಿದೆ ನಾ.
ಹಾಂ
ಪ್ರಥಮವಾಗಿ ಪ್ರಥಮ ಬಾರಿಗೆನ ನಾವು ಜಾತ್ರೆ ಮಾಡತ್ತೇವಿ, ಪ್ರಥಮ ಬಾರಿಗೆ ಇದನ್ನೊಂದು ಭಜನಾ ಕಾರ್ಯಕ್ರಮ ಆಯೋಜನೆ ಮಾಡೇವಂತೇಳಿ ಅವ್ರು ಹೇಳಿದರು.
ಹಾಂ ಹಾಂ ಹಾಂ
ಅಲ್ಲಿ ಏನೇನೋ ಅನೇಕ ಕಲಾ ಕಲಾವಿದ ಹಿರಿಯ ಕಲಾವಿದ್ರಿಗೆ ಫೋನ್ ಹಚ್ಚಿ ನಿರ್ಣಾಯಕ ಸಂಬಂಧ ಅವರು ಕೇಳಿದ್ರಂತ.
ಹ್ಞೂ
ಅದು ಅನಿವಾರ್ಯ ಅವತ್ತಿನ ದಿವಸ ಬೆಳಿಗ್ಗೆ ನನಗೆ ಸುಮಾರು ಹನ್ನೆರಡು ಗಂಟೆಗೆ ಫೋನ್ ಬಂತು ಒಂದು.
ಹಾಂ
ಫೋನ್ ಬತ್ತು, ಇಲ್ಲ ಹಲಗತ್ತಿ ಒಳಗೆ ಭಜನಾ ಸ್ಪರ್ಧೆ ಇಟ್ಟೇವಿ, ನೀವು ಅಲ್ಲಿ ನಿರ್ಣಾಯಕರಾಗಿ ಬರಬೇಕು ಅಂತಂದ್ರೆ ನನಗೆ ಆ ವಿಷಯ ಫೋನ್ನಾಗ ನನಗೆ ಅವ್ರ ವಿಷಯ ತಿಳಿಸಿದಾಗ ನಾನು ಅಂದೆ, ನಾನು ನಿರ್ಣಾಯಕಾಗಿ ಆ ಆ ವೇದಿಕೆ ಮೇಲೆ ಕುಂದ್ರಂಥ ದೊಡ್ಡವ ನಾನಲ್ಲ, ಯಾಕೆ ನಾನು ಹತ್ತು ಹಲವಾರು ಭಜನಾ ಸ್ಪರ್ಧೆಗೆ ಭಾಗವಹಿಸಿನ ಹೊರತು ನಾನು ನಿರ್ಣಾಯಕರಾಗಿ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿಲ್ಲ ಅಂತಂದೆ ನಾನು.
ಹಾ ಹ್ಮ್ ಹಾ ಹಾ
ಇಲ್ಲ, ಅದು ಅನಿವಾರ್ಯ ಕಾರಣದಿಂದ ನೀವು ಅದಕ್ಕೆ ಏನಾರ ಮಾಡಿ ಮೂರ್ನಾಲ್ಕು ಜನ ನಿರ್ಣಾಯಕರು ಬಂದು ಅದನ್ನ ನಮಗೊಂದು ಇದೊಂದು ಕಾರ್ಯಕ್ರಮ ಪಾರ್ ಮಾಡಿ ಕೊಡ್ರಿ ಅಂದರು. ಅಲ್ಲಿ
ಪಾರ್ ಮಾಡಿ ಕೊಡ್ರು, ಯಶಸ್ವಿ ಮಾಡಿ ಕೊಡ್ರು.
ಯಶಸ್ವಿ ಮಾಡಿ ಕೊಡ್ರಿ ಅಂದರು.
ಯಾಕಂದ್ರೆ ಕಾರ್ಯಕ್ರಮ ಯಶಸ್ವಿ ಅಲ್ಲ, ಪಾರ್ ಆಗಿದ್ದು ನಿಜ.
ಹಾ, ಅವ್ರು ಹೇಳಿದ ಭಾಷೆನ ಇದ.
ಹಾ
ಅವ್ರು ಹೇಳಿದ ಭಾಷೆ ಏನಪ್ಪಾ ಅಂದ್ರ, ಇದೊಂದು ಕಾರ್ಯಕ್ರಮದಿಂದ ನಮ್ಮನ್ನು ಪಾರ್ ಮಾಡ್ರಿ ಅಂತ ಅವ್ರ ಭಾಷೆ.
ಹಾ ಹಾ
ಅದನ್ನ ಹೇಳಿದ ಭಾಷೆನ ನಾ ತಮ್ಮ ಮುಂದೆ ಹೇಳತ್ತೀನಿ.
ಹಾ ಹಾ
ಅನ್ನನ ಆಯ್ತು, ನಾವು ಹೋದೆವು. ಸುಮಾರು ಒಂದು ಹತ್ತು ಹತ್ತುವರೆಗೆ ನಾವು ಅಲ್ಲಿಗೆ ಹೋದೆವು.
ಹಾ
ಹೋದಾಗ ಅಲ್ಲಿ ವ್ಯವಸ್ಥೆ ಅಂದ್ರೆ ಇನ್ನೂ ತಂಡಗಳು ಬಂದಿದ್ದಿಲ್ಲ, ತಂಡಗಳು ಬಂದಿದ್ದಿಲ್ಲ, ಹಂಗ ಬರ್ತಾ ಇದ್ರು, ಬಂದಿದ್ದಿಲ್ಲ.
ಹಾ
ಮತ್ತು ವೇದಿಕೆ ಕಾರ್ಯಕ್ರಮನೂ ಲೇಟ್ ಆತು, ಲೇಟ್ ಆತು.
ಹಾ
ನಾವು ಆ ಕಾರ್ಯಕ್ರಮ ಮುಗಿಯೋ ಮಟ್ಟ ಅಂತೇಳಿ ನಾವು ಕಾರ್ನ್ಯಾಗ ಕೂತೇವೆ. ಅಲ್ಲಿ ಕಾ ನಾವು ಹೋದಂಥ ಕಾರ್ನೊಳಗೆ ಕೂತೇವಿ.
ಹಾ
ಅಲ್ಲಿ ಮಟನು ನಮಗೂ ಯಾರೇ ವೇದಿಕೆ ಕ ರೆಡಿ ಆತು, ಕ ನಿರ್ಣಾಯಕರು ಬಂದಾರ ಕರೀರಿ, ಅವರಿಂದ ಏನರ ಒಂದು ಮಾರ್ಗದರ್ಶನ ಸಲಹೆ ಸೂಚನೆ ತಗೊಂಡ ಪ್ರಾರಂಭ ಮಾಡೋಣಂತ ಅವರು ನಮಗೇನು ಅನ್ಲಿಲ್ಲ.
ಹಾ
ಒಮ್ಮೆ ಕಾರ್ಯಕ್ರಮ ಪ್ರಾರಂಭ ಆತು, ನಾವು ಅಲ್ಲೇ ಸ್ಟೇಜ್ ಮೇಲೆ ನಮಗೆ ಚೇರು ಮತ್ತು ಟೇಬಲ್ ಹಾಕಿದ್ರು, ಅಲ್ಲೇ ಕೂತ್ ಆ ಒಂದು ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವಿ. ಅವ್ರ ಊಟದ ವ್ಯವಸ್ಥೆ ಎಲ್ಲಿ ಐತಿ ಏನೈತಿ ಅಂತ ನನಗೂ ಗೊತ್ತಿರಲಿಲ್ಲ, ಅಲ್ಲಿ ಗೊತ್ತಿರಲಿಲ್ಲ.
ಗೊತ್ತಿರಲಿಲ್ಲ.
ಈಗ ಮುಂದೆ ಅದೇ ಥರ ಯಾವ್ದು ಹಳ್ಳಿ ಒಳಗೆ ಒಂದು ಆ ಸ್ಪರ್ಧೆ ಮಾಡ್ತೇವಪ್ಪ ಅಂಥೇಳಿ ತೀರ್ಮಾನ ಮಾಡಿದ್ರ ಅಂದ್ರೆ ಕಮಿಟಿಯವರು ಅನೇಕ ಹಿರಿಯ ಕಲಾವಿದರು ಅದಾರ್ರಿ.
ಹಾ ಅಲ್ಲಲ್ಲ, ಸಂಪೂರ್ಣ ಇಡೀ ಮಾಹಿತಿ ಎಲ್ಲ ಒಬ್ಬರಲ್ಲೇ ಸಿಗುತ್ತ, ಅವರೇ ಒಂದು ಶಬ್ದಕೋಶ, ಪ್ರತಿಯೊಂದನ್ನು ಹಿಂಗೆ ಮಾಡಬೇಕು ಅಂತ ಹೇಳತಕ್ಕಂಥ ತಿಳುವಳಿಕೆ ಯಾರಿಗೈತೆ ನಿಮ್ಮ ಪ್ರಕಾರ?
ಇದು ನೋಡ್ರಿ, ಒಬ್ಬರಿಂದನೂ ನಡೆಯಂಗಿಲ್ಲ ಇದು ಸ್ಪರ್ಧೆ.
ಹಾ ಹಾ
ಸ್ಪರ್ಧೆ ಅಲ್ಲಿ ಒಂದು ನಾಲ್ಕರಿಂದ ಸುಮಾರು ಐದು ಜನ ನಿರ್ಣಾಯಕರು ಬೇಕಾಕ್ಕಾರ. ಆ ಐದು ಜನರೊಳಗೆ ಯಾರನ್ನಾರು ಒಬ್ಬರನ್ನ ಕೇಳಿದ್ರು ಕೂಡ
ಅಲ್ಲಲ್ಲ ನಿರ್ ಅಲ್ಲಲ್ಲ ನಿರ್ಣಾಯಕರನ್ನಂತಲ್ಲ ನಾನು ಹೇಳ್ತಾ ಇರೋದು. ಈಗ ಕಾರ್ಯಕ್ರಮ ಆಯೋಜನೆ ಮಾಡ್ಬೇಕಾದ್ರೆ ಯಾವ ರೀತಿ ಮಾಡಬೇಕು ಅಂತ ಯಾರನ್ನ ಕೇಳಬೇಕು? ನಿಮ್ಗೆ ತಿಳಿದ ಮಟ್ಟಿಗೆ ಐದು ಮಂದಿ ಅಂದ್ರಲ್ಲ, ಆ ಐದು ಮಂದಿ ಯಾರ್ಯಾರು?
ಅದರಲ್ರಿ. ಗೋಕಾಕ್ ತಾಲೂಕಿನೊಳಗ ಶಿವಾಜಿ ಅನ್ನ ಜಾಧವ್ ಅಂತ ಅದಾರ, ಸಿಂಗಳಾಪುರದವರು.
ಹಾ ಹಾ
ಅವರು ಹಿರಿಯ ಕಲಾವಿದರು, ಮಾದೇವಪ್ಪಣ್ಣನವರ ಒಂದು ಸಂಘಟದಿಂದ ಸಂಘದಿಂದ ಬೆಳಕಿಗೆ ಬಂದಂಥವ್ರು ಅವ್ರು ಅದಾರ.
ಹಾ ಹಾ ಹಾ
ಮುಂದೆ ಅಲ್ಲೇ ಮಗ್ಲ ಗೋಕಾಕ ತಾಲೂಕ್ನ್ಯಾಗ ಮಗ್ಲ ಚಿಕ್ಕನಂದಿ ಒಳಗೊಬ್ರು ಮಾದೇವಪ್ಪ ಮಾಸ್ತರ್ ಅಂತದಾರ.
ಹಾ
ಹಂಗ ಆ ಕಡೆ ತೇರದಾಳ ಹೋದ್ರ ರಾಯಪ್ಪ ಕಾಕ ಕುಂಬಾರ್ ಅಂತ ತಾಳವಾದಕರು ಅದಾರ, ಅವರು ರಾಜ್ಯೋತ್ಸವ ಪ್ರಶಸ್ತಿ ಪಡ್ಕೊಂಡಂಥವ್ರು.
ಹಾ ಹಾ
ಹಂಗ ಮತ್ತ ಬಂದ್ರ ಅಂದ್ರ ಆ ಬೆಳಗಲ್ಯಾಗ ಒಬ್ರು ಅದಾರ ಹಿರಿಯರು, ಹಿರಿಯ ಕಲಾವಿದರು.
ಹಾ, ಯಾರವ್ರ ಹೆಸರು?
ಅವರು ರಾಮಣ್ಣ ಕಾಕ ಕೋತ್ ಅಂತದಾರ, ಅವ್ರು ಅದಾರ.
ಹಾ
ಹತ್ತ ಹಿರಿಯ ಕಲಾವಿದರು ಅದಾರ ಇವ್ರು. ಐದು ಐದಾರು ಮಂದಿನೂ ಪ್ರತಿಯೊಂದು ಕಡೆ ನಿರ್ಣಾಯಕರಾಗಿ ಇರ್ತಾರ, ಮುಂದಾಳತ್ವ ಇರ್ತಾರ.
ಹಾ
ಯಾರೇನೋ ಕಾರ್ಯಕ್ರಮ ಸ್ಪರ್ಧೆ ಮಾಡ್ಬೇಕಾದ್ರೆ ಇವ್ರನ್ನೊಂದು ಸಲಹೆ ತಗೊಂಡ ಆಯೋಜನೆ ಮಾಡುವಂಥದ್ದು ಐತ್ರಿ.
ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದಕ್ಕಿಂತ ಮುಂಚೆ ರೂಪುರೇಷೆಗಳು ಹೆಂಗಿರಬೇಕು, ಯಾರನ್ನ ನಾವು ಸಂಪರ್ಕ ಮಾಡಬೇಕು, ಯಾರಿಂದ ನಮಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಸಿಗುತ್ತ ಅನ್ನೋದ್ರ ಬಗ್ಗೆ ಅವರು ಮಾತಾಡಿದರು. ಆ ಐದು ಮಂದಿ ಯಾರ್ಯಾರು ಅಂತ ಹೆಸರು ಹೇಳ್ಯಾರ. ಆ ಐದು ಮಂದಿ ಸಂಪರ್ಕದ ನಂಬರ್, ಮೊಬೈಲ್ ನಂಬರ್ಗಳನ್ನ ತಗೊಂಡು ನಾನು ನನ್ನ ಎಲ್ಲ ವಿಡಿಯೋಗಳ ಡಿಸ್ಕ್ರಿಪ್ಷನ್ದಲ್ಲಿ ಹಾಕ್ತೀನಿ. ಯಾರಾದರೂ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದಕ್ಕಿಂತ ಪೂರ್ವದಲ್ಲಿ ಅವ್ರನ್ನ ಸಂಪರ್ಕ ಮಾಡಿ ಕಾರ್ಯಕ್ರಮದ ರೂಪುರೇಷೆಗಳನ್ನು ಹಾಕ್ಕೊಳ್ಳಿ ಸಂಪೂರ್ಣ. ಯಾಕಂದ್ರೆ ಕಾರ್ಯಕ್ರಮ ಇದುವರೆಗೂ ಆಗಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಕೆಲವೊಂದು ಎಡವಟ್ಟುಗಳಾಗಿ ಹೋಗ್ಯಾವು, ಸಮಸ್ಯೆಗಳು ಬಂದು ಹೋಗ್ಯಾವು. ಅದಕ್ಕೆ ಮಾರ್ಗದರ್ಶಕರು ಅಂತ ಒಬ್ರು ಬೇಕಾಗ್ತಾರೆ, ಅವ್ರೊಂಥರ ಗುರು ಇದ್ದಂಗೆ. ಅವ್ರನ್ನ ಕೇಳಿಕೊಂಡು ಕಾರ್ಯಕ್ರಮದಲ್ಲಿ ಮುಂದುವರಿಯಿರಿ. ಅವ್ರ ಸಂಪರ್ಕ ಸಂಖ್ಯೆಗಳನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ದಲ್ಲಿ ಹಾಕಿರ್ತೀನಿ.
ಮತ್ತಿನ್ನೊಬ್ರು ಅದಾರ,
ಇದುವರೆಗೂ ಆಗಿರ್ತಕ್ಕಂಥವ್ರು ಏನದಾವಲ್ಲ ಆ ಸಮಸ್ಯೆಗಳು ಆಗಿದ್ದು, ಇನ್ನು ಬೇರೆ ಊರುಗಳಲ್ಲಿ ಆ ಒಂದು ಸಮಸ್ಯೆಗಳು ಆಗಬಾರ್ದು ಅಂತಕ್ಕಂಥ ದೃಷ್ಟಿನಲ್ಲಿ ಹೇಳ್ತಾ ಇದ್ದೀವಿ. ಇನ್ನು ಯಾರು?
ಇನ್ನೊಬ್ಬರು ಅದಾರ್ರಿ ರಾಮದುರ್ಗ ತಾಲೂಕ್ನ್ಯಾಗ. ಅವರು ಕೂಡ ಮಹಾದೇವಪ್ಪಣ್ಣ ಹುಲ್ಯಾಳ ಅವ್ರ ಜೊತೆನೇ ಈ ಒಂದು ಭಜನಾ ಕಾರ್ಯಕ್ರಮವನ್ನು ಮಾಡಿದಂಥವ್ರು.
ಹಾಂ,
ನಾಗನಗೌಡ್ರು ಅಂತ ಅದಾರ್ರಿ, ಹೊಸಳ್ಳಿ ಹೊಸಳ್ಳಿ ಅವರು ಅವರು ಹಿರಿಯ ಕಲಾವಿದರು.
ಯಾ ಹೊಸಳಿ ನಾಗನಗೌಡ. ಓಕೆ, ಈ ಐದು ಜನರ ನಂಬರ್ಗಳನ್ನ ನಾನು ತಗೊಂಡು ಡಿಸ್ಕ್ರಿಪ್ಷನ್ದಲ್ಲಿ ಹಾಕಿರ್ತೀನಿ. ಇಲ್ಲಿಗೆ ಭಾಗ ಮೂರನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ, ಮತ್ತೆ ಭಾಗ ನಾಲ್ಕನ್ನು ಮುಂದುವರಿಸ್ತೀನಿ. ನಮಸ್ಕಾರ.